ಎಸ್, ಎಲ್ಲರಿಗೂ ಕೂಡ welcome. So second PUC ಅವರಿಗೆ ಲೈವ್ ಕ್ಲಾಸ್ ಮುಗೀತು. ಸೊ ಇವಾಗ ನೆಕ್ಸ್ಟ್ ಲೈವ್ ಕ್ಲಾಸ್ ತಂದಿರತಕ್ಕಂಥದ್ದು SSLC ಅವರಿಗಾಗಿ. ಸೊ ದಯಮಾಡಿ ವಾಯ್ಸು ವಿಡಿಯೋ ಕ್ಲಿಯರ್ ಇದೆಯಾ ಸ್ವಲ್ಪ ಹೇಳಿ. ಹಲೋ, ಎಸ್, ಸೊ ಲೈವ್ಗೆ ಬಂದಿರತಕ್ಕಂಥ ಎಲ್ಲ ಫ್ರೆಂಡ್ ಸರ್ಕಲ್ಗೆ welcome. ದಯಮಾಡಿ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಒಂದ್ಸರಿ ಶೇರ್ ಮಾಡ್ಕೊಂಡು ಬನ್ನಿ. ಸೊ ಲೈವ್ ಕ್ಲಾಸ್ ಇದೆ, ಸೊ ಖಂಡಿತವಾಗಿ ಲೈವ್ದು ಯುಟಿಲೈಸನ್ನು ಪಡ್ಕೊಳ್ರಿ ಎಲ್ಲರೂ ಕೂಡ. ಓಕೆ, SSLC ಹಿಂದಿಗಾಗಿರ್ತಕ್ಕಂಥ ಲೈವ್ ಕ್ಲಾಸ್ ಇರೋದು ಇದು. ಬಹಳ ಜನ ಕೇಳ್ತಿದ್ರಿ ಸರ್ ನಮಗೆ ಲೈವ್ ಕೊಡಿ ಲೈವ್ ಕೊಡಿ ಅಂತ. ಸೊ ಆ ಕಾರಣಕ್ಕಾಗಿ ಸೊ ಲೈವಲ್ಲಿ ಬಂದಿದ್ದೀವಿ. ಎಸ್, ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ನೇ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಓಕೆ, welcome Manjunath ಅವರೇ. ಸೊ ದಯಮಾಡಿ ವಿಡಿಯೋ ಲಿಂಕನ್ನು ಶೇರ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ. ನಾಳೆ ನಡೀತಕ್ಕಂಥ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ಸೊ ಹಿಂದಿಯಲ್ಲಿ ಕ್ವಶನ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಸೊ ಯಾವೆಲ್ಲ ಕ್ವಶನ್ಸ್ಗಳನ್ನ ಓದ್ಕೊಳ್ಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಡಿಸ್ಕಸ್ ಮಾಡ್ತೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಲೈವಲ್ಲಿ ಬಂದಿರತಕ್ಕಂಥ ಮಂಜುನಾಥ, ಹನುಮಂತ, ಬಶೀರ್, ಚಂದ್ರಶೇಖರ್, ರೋಹಿಣಿ ಎಲ್ರಿಗೂ ಕೂಡ welcome. ಎಲ್ಲರೂ ಬೇಗ ಬೇಗ ವಿಡಿಯೋನ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗಳನ್ನ ಇನ್ವೈಟ್ ಮಾಡ್ರಿ. ಸೊ ಇದು SSLC Hindi model question paper ಇದೆ. ಸೊ ನಾಳೆ ನಡೀತಕ್ಕಂಥ ಎಕ್ಸಾಮ್ಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಅಂತಾನೆ ಹೇಳ್ಬೋದು. ಸೊ ನನಗೆ ನೀವು ಮಾಡ್ತಕ್ಕಂಥ ಜಸ್ಟ್ ಸಪೋರ್ಟ್ ಏನಪ್ಪಾ ಅಂತಂದ್ರೆ ಒಂದು ವಿಡಿಯೋವನ್ನ ಲೈಕ್ ಮಾಡಬೇಕು, ನಿಮ್ಮ ಗೆಳೆಯರ ತನಕ ಇದನ್ನು ಶೇರ್ ಮಾಡೋದನ್ನ ಮಾತ್ರ ಮರಿಬಾರ್ದು. ಇದೇ ತರ ಸೈನ್ಸು SSL ಕೂಡ ನಿಮಗೆ ಲೈವ್ ಕ್ಲಾಸ್ ಮೂಲಕ ಕೊಡ್ತೀನಿ, ಆನ್ಯುವಲ್ ಎಕ್ಸಾಮ್ಗೂ ಕೂಡ ಲೈವ್ ಕ್ಲಾಸ್ ಅನ್ನ ತರ್ತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಕ್ಲಾಸ್ ಸ್ಟಾರ್ಟ್ ಮಾಡುವ, ಲೈವ್ ಕ್ಲಾಸು. ಎಲ್ಲರೂ ಸ್ಟಾರ್ಟ್ the class ಅಂತ ಹೇಳಿ ನೋಡೋಣ. ಕ್ಲಾಸನ್ನು ಸ್ಟಾರ್ಟ್ ಅಂತ ಹೇಳಿ. ಎಸ್, ಕ್ಲಾಸ್ ಸ್ಟಾರ್ಟ್ ಮಾಡುವ. ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ್. ಸೊ ನೀವೆಲ್ಲ ಇದ್ರೇನೆ ಕೆಲಸ ಆಗೋದು, ಇಲ್ಲಾಂದರೆ ಕೆಲಸ ಆಗೋದಿಲ್ಲ ನಮಗೆ. ಸೊ that purpose ನಾವು ನಿಮ್ಗೆ ಹೇಳ್ತಕ್ಕಂಥದ್ದು. ಸೊ ನಿಮ್ಮ ಸಪೋರ್ಟ್ ನಮಗೆ ಇಂಪಾರ್ಟೆಂಟ್ ಅದ.
ಸೊ ಲೈವಲ್ಲಿ ಇದ್ದೀರಿ, ಸೊ ಬೇಗ ಬೇಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಎಲ್ಲರೂ ಕೂಡ ಲೈವ್ಗೆ ಬರಬೇಕು, ಎಲ್ಲರೂ ಕೂಡ ಕ್ಲಾಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಈ ಕ್ವಶನ್ ಪೇಪರ್ ಇರ್ತಕ್ಕಂಥದ್ದು ನೋಡೋಣ ಸ್ನೇಹಿತರೆ. ಸದಾಚಾರ ಶಬ್ದಕ ವಿಲೋಮ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಸದಾಚಾರದ ಏನಾಗ್ತದಪ್ಪ ಅಂದ್ರ ದುರಾಚಾರ ಅಂತಕ್ಕಂಥದ್ದಾಗ್ತದ. ಸೊ ದುರಾಚಾರ is the right answer. ಪ್ರಶ್ನೆ 2, ಪಂಡಿತಾಯಿನ್ ಶಬ್ದಕ ಪುಲ್ಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಪಂಡಿತಾಯಿನ್ ಅಂತಕ್ಕಂಥದ್ದು ಸ್ತ್ರೀಲಿಂಗದ. ಸೊ ಇದರಲ್ಲಿ ಪಂಡಿತ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಪುಲ್ಲಿಂಗ ರೂಪ ಆಗ್ತದ. ಸೊ ಪುಲ್ಲಿಂಗ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 3, ನಿಮ್ನಲಿಖಿತ್ ಮೈಸೆ ಏಕವಚನ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ನೋಡಿ, ಪೈಸಾ ಅಂತಕ್ಕಂಥದ್ದು ಮಾತ್ರ ಏಕವಚನ, ಕಪಡೇದು ಏಕವಚನ ಕಪಡ, ಪರ್ದೇದು ಏಕವಚನ ಪರ್ದ, ಪತ್ತೆದು ಏಕವಚನ ಪತ್ತ ಅಂತಕ್ಕಂಥದ್ದು ಆಗ್ತದ. ಸೊ ಈ ಟೈಪ್ ಅಲ್ಲಿ ನಿಮ್ಗೆ ಕ್ವಶನ್ಸ್ ಗಳು ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವ. ಇನ್ನ ನಿಮ್ನಲಿಖಿತ್ ಮೈಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದ್ರು. ಸೊ ಇಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಯಾವ್ದೈತಪ್ಪ ಅಂತಂದ್ರ ಸುನಾನ is the right answer. So option B ಅಲ್ಲಿ ಇರ್ತಕ್ಕಂಥದ್ದು ಸೂನ್ ಅಂತಕ್ಕಂಥದ್ದು ಧಾತು, ಸುನನ ಅಂತಕ್ಕಂಥದ್ದು ಕ್ರಿಯಾಪದ, ಸುನಾನ is the ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ. ಇನ್ನ ಪ್ರತ್ಯುಪಕಾರ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಸೊ ಯಕ್ ಒತ್ತಕ್ಷರದ, ಸೊ ಹೇಳ್ಬೋದು ಎನ್ ಸಂಧಿ ಅಂತಕ್ಕಂಥದ್ದು ಬರ್ತದ. ಸೊ ಗುಣ ಸಂಧಿಯಲ್ಲಿ ಮೇಲೆ ಒಂದ ಬಡಗಿ ಇರ್ತದ, ವೃದ್ಧಿ ಸಂಧಿಯಲ್ಲಿ ಮೇಲೆ ಎರಡು ಬಡಗಿ ಇರ್ತಾವ, ಅಯಾದಿ ಸಂಧಿಯಲ್ಲಿ ಕೇವಲ ಮೂರಕ್ಷರದ ಪದಗಳಿರ್ತಾವ. ಸೊ ಇದು ಕೂಡ ನಿಮ್ಗೆ ಏನಾಗ್ಬೇಕು ಸ್ನೇಹಿತರೆ, ಗೊತ್ತಾಗ್ಬೇಕು. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಧಿಯ ಒಂದು ಟ್ರಿಕ್ಸ್. ಇನ್ನು ಮುಂದೆ ನೋಡೋಣ, ಆರನೇ ಪ್ರಶ್ನೆಯಲ್ಲಿ ಪಂಚವಟಿ ಶಬ್ದನೇ ಸಮಾಸ ಹೇ ಅಂತ ಕೇಳಿದ್ದಾರೆ. ಸೊ ಪಂಚ ಅಂತಕ್ಕಂಥದ್ದು 5, ಹಾಗಾದ್ರೆ ಪೂರ್ವಪದ ಏನಾಯ್ತು? ಸಂಖ್ಯಾವಾಚಕ ಆಯ್ತು. ಸೊ ಸಂಖ್ಯಾವಾಚಕ ಇರೋದ್ರಿಂದ ಇದನ್ನ ಏನಂತೀವಿ? ದ್ವಿಗು ಸಮಾಸ ಅಂತ ಕರಿತೀವಿ. ಸೊ ದ್ವಂದ್ವ ಸಮಾಸದಲ್ಲಿ ನಡುವೆ ಯೋಜಕ ಚಿಹ್ನೆ ಇರ್ತದ, ನೆನಪಿರ್ಲಿ. ತತ್ಪುರುಷ ಸಮಾಸದಲ್ಲಿ ನಡುವ ಕಾರಕಗಳೇನಾಗ್ತಾವಪ್ಪ ಅಂದ್ರ ಲೋಪ ಆಗ್ತಾವ. ಹಾಗಾದ್ರೆ ದ್ವಿಗುದಲ್ಲಿ ಏನಾಗಿರ್ತದ? ಫಸ್ಟ್ ಒನ್ is the ಮೊದಲ ಪೂರ್ವ ಪದ ಸಂಖ್ಯಾವಾಚಕವಾಗಿರ್ತದ. ಕರ್ಮಧಾರಯದಲ್ಲಿ ಏನಾಗ್ತದ? ಎರಡನೆಯ ಪದದ ಅರ್ಥ ಪ್ರಧಾನವಾಗಿರ್ತಕ್ಕಂಥ ಸಮಾಸೆ ಆಗಿರ್ತದ. ಇನ್ನು ಇಂಟರ್ನೆಟ್ ಡ್ಯಾಶ್ ಮತ್ಲಬ್ ಕ್ಯಾ ಹೇ ಅಂತ ಕೇಳಿದರೆ ಯಾವ ಕಾರಕ ಚಿಹ್ನೆ ತುಂಬಬಹುದು ಅಂತ ಕೇಳಿದರೆ, ಸೊ ಇಂಟರ್ನೆಟ್ ಕಾ ಮತ್ಲಬ್ ಕ್ಯಾ ಹೇ ಅಂತ ಹೇಳ್ತಾರೆ. ಸೊ ಕಾ is the right answer. ನೀವು ಕಾ ಅನ್ನ ಇಲ್ಲಿ ಚೂಸ್ ಮಾಡಿ ಬರೆದ್ರೆ 1 ಮಾರ್ಕ್ ನಿಮ್ಗೆ ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಏಕ ಚಲನೆ ಮೇ ತುಮೆ ಕ್ಯಾ ಬಚೇಗಾ ಅಂತ ಕೇಳಿದ್ದಾರೆ. ಇದು ಯಾವ ವಿರಾಮ ಚಿಹ್ನೆ ಅಂತ ಕೇಳಿದ್ರು. ಸೊ ನೋಡಿ, ಇದು ವಿಸ್ಮಯಾದಿ ಬೋಧಕ ಅಂದ್ರೆ ಈ ತರನಾಗಿರ್ತಕ್ಕಂಥದ್ದು. ಇದು ಅಲ್ಪ ವಿರಾಮ ಚಿಹ್ನೆ, ಇದು ಪೂರ್ಣ ವಿರಾಮ ಚಿಹ್ನೆ, ಇದು ಪ್ರಶ್ನವಾಚಕ ಚಿಹ್ನೆ. ಸೊ ಈ ನಾಲ್ಕೇ ಚಿಹ್ನೆಗಳನ್ನ ನಿಮ್ಗೆ ಎಕ್ಸಾಮ್ ನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ರಿಪೀಟೆಡ್ ಆಗಿ ಕೇಳ್ತಾರೆ. ಇದನ್ನ ಸ್ವಲ್ಪ ನೋಡ್ಕೊಂಡು ಹೋಗಿ. ಇನ್ನು ಅನುರೂಪತಕ್ಕೆ ಬರ್ತೀನಿ. ಜೊಹರಾ ಜಲಾಲುದ್ದೀನ್ ಇದೆ, ಹಾಗಾದ್ರೆ ಆಶಿಯಮ್ಮ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಿರಬಹುದು, ಜೊಹರಾ ಅಂದ್ರೆ ಅಹಮದ್ ಜಲಾಲುದ್ದೀನನ ಹೆಂಡತಿ ಆದ್ರೆ, ಎಸ್ ಫ್ರೆಂಡ್ಸ್, ಆಶಿ ಅಮ್ಮನ ಗಂಡ ಯಾರು ಅಂತ ಕೇಳ್ತಾರೆ. ಸೊ ಆಶಿ ಅಮ್ಮನ ಗಂಡ ಯಾರಪ್ಪ ಅಂದ್ರೆ ಜೈನುಲಾಬ್ದೀನ್ ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನ ಬಸಂತಿಕಿ ಸಚ್ಚಾಯಿ ಅಂತಕ್ಕಂಥ ಪಾಠ ಏಕಾಂಕಿ ವಿಧದಲ್ಲಿದ್ರೆ ಇಮಾನ್ದಾರೋಕೆ ಸಮ್ಮೇಳನ ಮೇ ಪಾಠ ಯಾವ ವಿಧ ಅಂತ ಕೇಳಿದರೆ ಸೊ ಆಬ್ವಿಯಸ್ಲಿ ಅದೇನಪ್ಪಾ ಅಂತಂದ್ರ ವ್ಯಂಗ್ಯ ರಚನಾ ಅಂತಕ್ಕಂಥದ್ದು ಉತ್ತರ ಬರ್ತದ. ಹಾಗಾದ್ರೆ ನಾನೊಂದು ಪ್ರಶ್ನೆ ಕೊಡ್ತೀನಿ, ಸೊ ನೀವು ಉತ್ತರಗಳನ್ನ ಕೊಡಬೇಕು. ಇಂಟರ್ನೆಟ್ ಕ್ರಾಂತಿ ಪಾಠ ಯಾವ ವಿಧದಲ್ಲಿರ್ತಕ್ಕಂಥದ್ದಿದೆ ಅನ್ನೋದನ್ನ ನೋಡುವ. ಸೊ ಬೇಗ ಬೇಗ ಚಾಟ್ ಮಾಡಿ ನಿಮ್ಮ ಉತ್ತರವನ್ನು ನೋಡಿ ನಾನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಇಂಟರ್ನೆಟ್ ಕ್ರಾಂತಿ ಪಾಠ ಯಾವ ವಿಧದಲ್ಲಿದೆ? ಎಸ್, ಲೈವಲ್ಲಿ ಬಹಳ ಜನ ಬಂದಿದ್ದೀರಿ, ಸೊ ನಿಮ್ಮೆಲ್ಲರಿಗೂ ಕೂಡ welcome. ಬಹಳ ಹಿಂದಿ ವಿಡಿಯೋಸ್ಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದೀವಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ಆಲ್ರೆಡಿ ಶಿವಪ್ಪ ಗಡಿ ಅವರೇ ಫಿಕ್ಸ್ ಕ್ವಶನ್ಸ್ ಕೊಟ್ಟಿದ್ದೀನಿ, ನೀವು ನೋಡ್ಕೊಳ್ಬೋದು. ನಾನು ಪ್ರಶ್ನೆ ಕೊಟ್ಟಿದ್ದೆ, ಆ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಕೊಡಿ. ಶಿವರಾಜ್ ಅವ್ರು ಬಂದರು, ಸೊ ಶ್ರೀನಿವಾಸ್ ಇದ್ದಾರೆ. ಓಕೆ, ಇದು ರಿಯಲ್ ಅಲ್ಲ, ಅಭ್ಯಾಸ ಪ್ರಶ್ನೆ ಪತ್ರಿಕೆ, model question paper, but questions ಬಹಳ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ನಿಮಗೆ ಇದಾವೆ. ಪ್ರಶ್ನೆ ಕೇಳಿತ್ತು, ಇಂಟರ್ನೆಟ್ ಕ್ರಾಂತಿ ಪಾಠ ಯಾವ ವಿಧದಲ್ಲಿರುತ್ತೆ ಅಂತಕ್ಕಂಥದ್ದನ್ನ ಕೇಳಿತ್ತು. ಸೊ ನೋಡುವ ಯಾರೆಲ್ಲ ಲೈವ್ ಅಲ್ಲಿ ಫಸ್ಟ್ ಆಫ್ ಆಲ್ ಆಗಿ ಉತ್ತರಗಳನ್ನ ಕೊಡ್ತೀರಿ ಅಂತ. ಎಸ್, ವೆರಿ ಗುಡ್, ಉತ್ತರ ಬಂತು. ರೇಖಾ ಚೌಧರಿ ಅವರು ಕೊಟ್ಟಿದ್ದಾರೆ ನಿಬಂಧ ವಿಧ ಅಂತಕ್ಕಂಥದ್ದು. Obviously right answer, very good, congratulations, good. ಯಾಕಂದ್ರೆ ನಾವು ಹೇಳ್ದಂಗೆ ಏನಪ್ಪಾ ಅಂತಂದ್ರೆ ಇಂಪಾರ್ಟೆಂಟು ಪಾಠದ ವಿಧಗಳು ನಿಮ್ಗೆ ಬಹಳ ಮೋಸ್ಟ್ ಇಂಪಾರ್ಟೆಂಟ್. ಸೊ ಇನ್ನೊಂದು ಪ್ರಶ್ನೆ ಕೇಳುವ, ಗಿಲ್ಲು ಪಾಠ ಯಾವ ವಿಧದಲ್ಲಿದೆ? ಎಸ್, ಗಿಲ್ಲು ಪಾಠ. ಸೊ ನೋಡುವ ಗಿಲ್ಲು ಪಾಠ ಯಾವ ವಿಧದಲ್ಲಿದೆ, ಯಾರು ಹೇಳ್ತಾರೆ? ಸೊ ನಿಬಂಧ ಅಂತಾನು ಹೇಳ್ತಾ ಇದ್ದೀರಿ ರೇಖಾ ಚೌಧರಿ ಅವರು. ಸೊ ವೆರಿ ಗುಡ್, ಉತ್ತರ ಬಹಳ ಜನ ಕೊಡ್ತಾ ಇದ್ದಾರೆ. ಹರ್ಷ ಅವರು ಕೊಟ್ಟರು. ಗಿಲ್ಲು ಪಾಠದ ವಿಧ ಹೇಳಿ ನೋಡೋಣ, ಗಿಲ್ಲು ಪಾಠ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಕರ್ನಲ್ ಕುಲ್ಲರ್ ಆದ್ರೆ ರಜ್ಜು ನೇತಾ ಯಾರಂತ ಕೇಳಿದ್ರು ಅಂಗದೋರ್ಜಿ ಅಂತಕ್ಕಂಥದ್ದು ಉತ್ತರ ಬರ್ತದೆ. So Angadorji is the right answer. ಇನ್ನ ಭೋಲಾ ಬಾಲ ಕೃಷ್ಣ ಆದ್ರೆ ಚುಗಲ್ ಖೋರ್ ಯಾರಂತ ಕೇಳಿದರೆ ಬಲರಾಮ್ ಅಂತಕ್ಕಂಥದ್ದು ಚುಗಲ್ ಖೋರ್ ಬರ್ತದೆ. ಅಲ್ಲಿ ವಾತ್ಸಲ್ಯ ಬಂದ್ರೆ ಯಾರು ಬರ್ತಾರಪ್ಪ ಅಂದ್ರೆ ಯಶೋಧ ಅಂತ ಬರ್ತಾರ. ಇನ್ನ ಒಂದಂಕದಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಫ್ರೆಂಡ್ಸ್, ಏನಪ್ಪಾ ಅಂದ್ರ ರೋಜ್ ಏಕ ಸೇಬ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ಹೋಗಿ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನ್ ಬರ್ಬೇಕು? ರೋಜ್ ಏಕ್ ಸೇಬ್ ಖಾನೆ ಸೆ ಡಾಕ್ಟರ್ ಕಿ ಜರೂರತ್ ನಹಿ ಹೋಗಿ ಅಂತಕ್ಕಂಥದ್ದು ಉತ್ತರ ಬರ್ತದ. ಇದನ್ನ ನೀವೇನ್ ಮಾಡ್ಬೇಕಾಗಿತ್ತು, ಅಲ್ಲಿ ಬರಿಬೇಕಿತ್ತು. ವೆರಿ ಗುಡ್, ಗಿಲ್ಲು ಪಾಠ ರೇಖಾಚಿತ್ರ ಇದೆ, ಸುಮಾರು ಜನ ಉತ್ತರವನ್ನ ಕೊಡ್ತಾ ಇದ್ರಿ, ತುಂಬಾ ಸರಿಯಾದ ಉತ್ತರಗಳನ್ನೇ ಕೊಟ್ಟಿದ್ರಿ, ವೆರಿ ಗುಡ್. ಇನ್ನು ಲೇಖಕ್ ಪಹನನೆ ಕೆ ಕಪಡೆ ಕಹಾ ದಬಾಕರ್ ಸೋಯೆ ಅಂತ ಕೇಳಿದ್ದಾರೆ. ಸೊ ಲೇಖಕ್ ಪಹನನೆ ಕೆ ಕಪಡೆ ಸಿರ್ಹಾನೆ ದಬಾಕರ್ ಸೋಯೆ ಅಂತಕ್ಕಂಥದ್ದು ನಿಮ್ಮ ಉತ್ತರದಲ್ಲಿ ನೀವು ಬರಿಬೇಕಾಗಿತ್ತು. ಇನ್ನು ಮುಂದಿನ ಫ್ರೆಂಡ್ಸ್ ಇತ್ತು, ಆಧುನಿಕ ಪುರುಷನೆ ಕಿಸ್ ಪರ್ ವಿಜಯ್ ಪಾಯಿ ಹೇ ಅಂತ ಕೇಳಿದ್ದಾರೆ. ಸೊ ಆಧುನಿಕ ಪುರುಷನೆ ಪ್ರಕೃತಿ ಪರ್ ವಿಜಯ್ ಪಾಯಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಹನ್ಸ್ ಕಾ ಗೋನ್ ಕೈಸಾ ಹೋತಾ ಹೇ ಅಂತ ಕೇಳಿದ್ದಾರೆ. ಹನ್ಸ್ ಕಾ ಗೋನ್ ದೂದ್ ಪೀಕರ್ ಪಾನಿ ಛೋಡದೇನಾ ಅಂತಕ್ಕಂಥದ್ದು ಗುಣ ಆಗ್ತದೆ. ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿತ್ತು. ಫ್ರೆಂಡ್ಸ್, ನಾನು ಆಲ್ರೆಡಿ 60 ಮಾರ್ಕ್ಸ್ ಫಿಕ್ಸ್ ಕ್ವಶನ್ ಹಾಕಿದ್ದೀನಿ, ಅಭ್ಯಾಸ ಪ್ರಶ್ನೆಗಳನ್ನ ಹಾಕಿದ್ದೀನಿ, ಬೋರ್ಡ್ ಕ್ವಶನ್ ಪೇಪರ್ಗಳನ್ನ ಎಲ್ಲಾ ಸಬ್ಜೆಕ್ಟ್ ಅಲ್ಲಿ ಬಿಡಿಸಿದ್ದೀನಿ. ಜಸ್ಟ್ ನನ್ನ ಕಮ್ಯುನಿಟಿ ಪೋಸ್ಟ್ ಅನ್ನ ಚೆಕ್ ಮಾಡಿ, ಅಲ್ಲಿ ಬಹಳ ವಿಡಿಯೋಗಳನ್ನ ಕೊಟ್ಟಿದ್ದೀನಿ, ಪ್ರತಿ ಪಾಠದ ಪ್ರಶ್ನೆಗಳನ್ನ ಕೂಡ ಕೊಟ್ಟಿದ್ದೀನಿ. ಅದನ್ನ ತಾವೇನ್ ಮಾಡಬಹುದು, ನೋಡಬಹುದು. ಸೊ ನನ್ನ ನೇಮೇ ಪರಶುರಾಮ್ ಅಂತ. ಓಕೆ, don't worry. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ಹೋಗೋಣ. ಸೊ 2 ಮಾರ್ಕ್ಸ್ ಕ್ವಶನ್ಸ್ ಹೋಗೋಕ್ಕಿಂತ ಇನ್ನೊಂದು ಹೇಳ್ತೀನಿ. ಟೋಲಿ ಕಾ ನಾಮ್ ಕ್ಯಾ ಥಾ ಅಂತ ಕೇಳ್ತೀನಿ ಪ್ರಶ್ನೆ, ಯಾರು ಉತ್ತರ ಕೊಡ್ತೀರಿ ನೋಡೋಣ. ಎಸ್, ಟೋಲಿ ಕಾ ನಾಮ್ ಕ್ಯಾ ಥಾ? ಎಸ್, ಇದು ಒಂದು ಪಾಠದ ಹೆಸರೇ ಇದೆ, ಟೋಲಿ ಕಾ ನಾಮ್ ಅಂತ ಹೇಳ್ಬೋದು. ಅಲ್ಲಿ ರಾಮ್ ಇದ್ದಾನೆ, ಶ್ಯಾಮ್ ಇದ್ದಾನೆ, ಮೋಹನ್ ಇದ್ದಾರೆ, ಆಮೇಲೆ ಕಲೆಕ್ಟರ್ ಸಾಹಬ್ ಇದ್ದಾರೆ. ಓಕೆನಾ? ಹಾಗಾದ್ರೆ ಯಾರು? ಟೋಲಿ ಕಾ ನಾಮ್ ಅವ್ರ ಟೋಲಿ ಕಾ ಮುಖ್ಯ, ಇದು ಮೋಸ್ಟ್ ಇಂಪಾರ್ಟೆಂಟ್. ಇವೆರಡನ್ನ ನಿಮ್ಗೆ ಗೊತ್ತಿರಲೇಬೇಕು. ಎಸ್, ವಿಡಿಯೋನ ಫ್ರೆಂಡ್ಸ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡ್ರಿ. ಇನ್ನೂ ಹೆಚ್ಚು ಜನ ಬರಬೇಕು. ನೀವು ಲೈವ್ ಅಲ್ಲಿ ಬರ್ತಾ ಇದ್ರೆ ನಾವು ಖಂಡಿತವಾಗಿ ಕ್ಲಾಸಸ್ ಅನ್ನ ಅರೇಂಜ್ ಮಾಡ್ತೀವಿ. ವೆರಿ ಗುಡ್ ಸಂಪತ್ ಕುಮಾರ್ ಅವರು ಮತ್ತೆ ಅಂಜನ್ ಅಂಜ್ ಅವರು ಬಹಳ ಜನ ಕೊಟ್ಟಿದ್ರು. ಸೊ ಟೋಲಿ ಕಾ ನಾಮ್ ಬಾಲಶಕ್ತಿ ಅಂತಕ್ಕಂಥದ್ದು, ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ದುಕಾನ್ದಾರ್ ನೆ ಸೇಬ್ ಕಾ ವರ್ಣನ್ ಕೈಸೆ ಕಿಯಾ ಅಂತ ಕೇಳಿದ್ರೆ, ಬಡೆ ಮಜೇದಾರ್ ಸೇಬ್ ಆಯೆ ಹೇ, ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ. ಮುಂದಿನ ಪ್ರಶ್ನೆ, ಆಶಿಯಾ ಮಾಜಿ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ? ಸೊ the answer is चावल, स्वादिष्ट संभार, घर का बना अचार और नारियल की ताजी चटनी देती थी। ಮುಂದಿನ ಪ್ರಶ್ನೆ, ಲಾಲಿಮ್ और किंचा लालिदाम जंगल की ओर क्यों चल पड़े? मकान बनाने के बारे में जानवरों से पूछताछ करने के लिए चल पड़े ಅಂತಕ್ಕಂಥದ್ದು ಇತ್ತು. ಇನ್ನ 5000 रुपए मिलने पर मोहन क्या कहता है? ये रुपए हम प्रधान अध्यापक को दे देंगे, स्कूल के पुस्तकालय में गरीब बच्चों के लिए पुस्तकों का प्रबंधन करेंगे ಅಂತಕ್ಕಂಥದ್ದು ಇತ್ತು. ಇನ್ನು ದಿನಕರ್ ಜಿ के अनुसार मानव का सही परिचय क्या है ಅಂತ ಕೇಳಿದ್ದಾರೆ. सो जो मानव आपसी भेदभाव को भूलकर दूसरे मानव के साथ प्रेम, स्नेह और भाईचारे के साथ रहता है, वही सही मानव कहलाता है। इन बालकृष्ण अपनी माता यशोदा के प्रति क्यों नाराज है? क्योंकि यशोदा हमेशा कृष्ण को ही डांटती है, बलराम को कुछ नहीं कहती ಅಂತಕ್ಕಂಥದ್ದನ್ನ ನೀವೇನ್ ಮಾಡಬೇಕು, ಇಲ್ಲಿ ಬರಿಬೇಕು. ಸೊ the answer is Krishna ಭಕ್ತಿ ಶಾಖಾ ಸೂರದಾಸ, ರಾಮ ಭಕ್ತಿ ಶಾಖಾ ಡ್ಯಾಶ್. ನಾ ಕೊಟ್ಟೆ ಕೃಷ್ಣ ಭಕ್ತಿ ಶಾಖಾದು ಸೂರದಾಸ್ ಹೇಳಿದ್ದೀನಿ. ಸೊ ರಾಮ ಭಕ್ತಿ ಶಾಖಾದ್ ನೀವು ಉತ್ತರಗಳನ್ನ ಹೇಳಬೇಕು. ಸೊ ಯಾರು ಫಸ್ಟ್ ಆಗಿ ಕಮೆಂಟ್ ಮಾಡ್ತೀರಿ ನೋಡುವ. ಕೃಷ್ಣ ಭಕ್ತಿ ಶಾಖಾ ಸೂರದಾಸ, ರಾಮ ಭಕ್ತಿ ಶಾಖಾ ಡ್ಯಾಶ್ ಅಂತ ಕೇಳಿದ್ದೀವಿ. ಸೊ ಆಲ್ರೆಡಿ ಬಹಳಷ್ಟು ವಿಡಿಯೋಗಳಿದ್ದಾವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ, ನೀವು ನೋಡ್ಬೋದು. ನಾವು ನಿಮಗೆ ತುಂಬಾ ಉತ್ತಮವಾಗಿರ್ತಕ್ಕಂಥ ಎಕ್ಸಾಮ್ಗೆ ಬರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನೇ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಆಲ್ರೆಡಿ ಕಮ್ಯುನಿಟಿಯಲ್ಲಿ ಎಲ್ಲಾ ಪಾಠದ ಪ್ರಶ್ನೋತ್ತರಗಳನ್ನ ಹಾಕಿದ್ದೀನಿ, ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಅವುಗಳನ್ನ ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ನೋಡಿ, ಖಂಡಿತವಾಗಿ ಅಂಕಗಳು ಬರ್ತವೆ. ಪ್ರಶ್ನೆಗೆ ಉತ್ತರಗಳನ್ನ ಕೊಟ್ಟಿದ್ದಾರೆ ರೇಖಾ ಚೌಧರಿ ಅವರು, ವೆರಿ ಗುಡ್. ಎಸ್, ಉತ್ತರ ಬಂತು ತುಳಸಿದಾಸ್ ಅಂತ ನಾಗರಾಜ್ ಅವರು, ರೇಖಾ ಗಗನ್ ಅವರು ಹೇಳಿದ್ದಾರೆ. ವೆರಿ ಗುಡ್, ಯಾಕಂದ್ರೆ ತುಳಸಿದಾಸ್ ಅವರೇ ರಾಮಭಕ್ತಿ ಶಾಖೆಯ ಪ್ರತಿನಿಧಿ ಕವಿ ಅಂತ ಹೇಳ್ತೀವಿ. ಇನ್ನು ಶನಿ ಗ್ರಹ ಕೋ ಶನಿಚರ್ ಕ್ಯೂ ಕಹತೆ ಹೇ ಅಂತ ಕೇಳಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಇದೆ. ಶನಿ ಗ್ರಹ ಕಾ ಅರ್ಥ शनिचर का अर्थ ही धीमी गति से चलने वाला। शनि ग्रह आकाश के गोले पर बहुत धीमी गति से चलते दिखाई देता है, इस कारण शनि को शनिचर कहते हैं ಅಂತ ಬರೀರಿ. ಇನ್ನು ಇನ್ನೊಂದು ಪ್ರಶ್ನೆ ಇದೆ, ಶನಿ ಗ್ರಹ ಕೋ ठंडा ಗ್ರಹ ಕ್ಯೂ कहते हैं ಅಂತ ಕೇಳಿದ್ದಾರೆ. ಯಾಕೆ ಕರೀತಾರಪ್ಪ ಅಂದ್ರ ಶನಿ ಗ್ರಹ ಸೂರ್ಯ ಸೆ ಬಹುತ್ ದೂರ್ ಹೇ, इसलिए वह 150 ಡಿಗ್ರಿ ಸೆಂಟಿಗ್ರೇಡ್ के ಆಸ್ಪಾಸ್ ತಾಪಮಾನ ಹೇ ಅಂತಕ್ಕದ್ದನ್ನ ಬರಿಬೇಕು. ನೆಕ್ಸ್ಟ್ ನಾನು ಕ್ವಶನ್ ಕೊಡ್ತೀನಿ, ಶನಿ ಕಾ ವಾಯುಮಂಡಲ್ ಕಿನ್ ಕಿನ್ ಗ್ಯಾಸೋं से ಬನಾ ಹುವಾ ಹೈ. 4 ಗ್ಯಾಸ್ಗಳಿದಾವೆ, ಅನಿಲಗಳಿದಾವೆ, ಅವುಗಳ ಹೆಸರುಗಳನ್ನ ಕಮೆಂಟ್ ಮಾಡಿ. ಶನಿ ಕಾ ವಾಯುಮಂಡಲ್ ಕಿನ್ ಕಿನ್ ಗ್ಯಾಸೋं से ಬನಾ ಹುವಾ ಹೈ. ಇವು ಫಿಕ್ಸ್ ಅಲ್ಲ, ಪ್ರಾಕ್ಟೀಸ್ ಇದಾವೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ ಫ್ರೆಂಡ್ಸ್. ನೀವೆಲ್ಲ ಅದನ್ನ ಓದ್ಕೊಳ್ಬೇಕು ಶರಣಪ್ಪ ಅವರೇ. ಇವೇ ಫಿಕ್ಸ್ ಅಂತ ಹೇಳಿಕ್ ಬರೋದಿಲ್ಲ, ಇದು ಟೆಸ್ಟ್ ಇಲ್ಲ. ಓಕೆ, ಇದು ಆನ್ಯುವಲ್ ಎಕ್ಸಾಮ್ ಇದೆ, ಎಲ್ಲ ಕ್ವಶನ್ಸ್ಗಳನ್ನ ಓದಬೇಕು, ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನೇ ಕವರ್ ಮಾಡ್ತಾ ಇದ್ದೀವಿ, ಖಂಡಿತವಾಗಿ ನಿಮಗೆ ಯೂಸ್ ಆಗ್ತದೆ. ಶನಿ ಗ್ರಹ ಕಾ ವಾಯುಮಂಡಲ್ ಕಿನ್ ಕಿನ್ ಗ್ಯಾಸೋं से ನಿರ್ಮಾಣ ಹುವಾ ಹೈ ಪ್ರಶ್ನೆ ಕೊಟ್ಟಿತ್ತು. 4 ಅನಿಲಗಳ ಹೆಸರುಗಳನ್ನ, ಗ್ಯಾಸ್ಗಳ ಹೆಸರುಗಳನ್ನ ಬರಿಬೇಕಿತ್ತು. ಎಸ್ ಎಸ್ ಶಿವಕುಮಾರ್ ಅವರು ಕೊಟ್ಟರು. ಹೀಲಿಯಂ ಕೊಟ್ಟಿದ್ದಾರೆ, ಲಿಥಿಯಂ, ಮೆಥಾನ್ ಅಲ್ಲ, ಹೀಲಿಯಂ ಒಂದೇ ಅದರಲ್ಲಿ ಇರ್ತಕ್ಕಂಥದ್ದು ಸರಿಯಾದ ಉತ್ತರ. ಎಸ್, ಯಾರು ನೋಡೋಣ ಬೇಗ ಬೇಗ ಯಾರು ಕೊಡ್ತೀರಿ ಆನ್ಸರ್ಸ್ ಅಂತ. ಬಹಳ ಜನ ಆನ್ಸರ್ಸ್ ಕೊಟ್ಟರು ಅಂತ ಅನ್ಸುತ್ತೆ. ಸೊ ನನಗೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ಸ್ ಬೇಕು ಗೈಸ್, ಯಾಕಂದ್ರೆ ನಾಳೆ ಎಕ್ಸಾಮ್ಗೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. ಅದು ನಿಮ್ಮ ಪರೀಕ್ಷೆಗೆ ಬಂದರೂ ಕೂಡ ನಿಮಗೆ ಖಂಡಿತವಾಗಿ ಆ ಕ್ವಶನ್ಸ್ ಬಂದೇ ಬರ್ತದೆ. ಸೊ ಆ ಕಾರಣಕ್ಕಾಗಿ ನೀವು ತುಂಬಾ ಇಂಪಾರ್ಟೆಂಟ್. ಹೈಡ್ರೋಜನ್ ಇದೆ, ಹೀಲಿಯಂ ಇದೆ, ಮೀಥೇನ್ ಇದೆ, ಅಮೋನಿಯಾ ಇದೆ. ಎಸ್, ಅಮೋನಿಯಾ ಇದೆಯಾ? Hydrogen, helium, methane, ammonium. Yes, very good. Yes, correct answer. 4 ಏನಾಗಿದ್ದಾವಪ್ಪ ಅಂದ್ರೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನ ಸತ್ಯಕ್ಕೆ ಶಕ್ತಿ ಕೆ ಬಾರೆ ಮೇ ಗಾಂಧೀಜಿ ಕಾ ಕಥನ ಕ್ಯಾ ಹೈ ಅಂತ ಕೇಳಿದರೆ, ಸತ್ಯ ಏಕ ವಿಶಾಲ ವೃಕ್ಷ ಹೇ, ಉಸ್ಕಾ ಜಿತನಾ ಆದರ್ ಕಿಯಾ ಜಾತಾ ಹೇ ಉಸ್ಮೆ ಉಸ್ಮೆ ಹಿ ಫಲ್ ಲಗ್ತೆ ಹೇ, ಉನ್ಕಾ ಅಂತ ನಹಿ ಹೋತಾ ಅನ್ನೋದು ಗಾಂಧೀಜಿ ಅವರು ಸತ್ಯದ ಬಗ್ಗೆ ಹೇಳಿದ್ದಾರೆ. ಇನ್ನ ಅಕುಲ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ ಅಂದ್ರೆ, ಏಕ್ ನಾಗರಿಕ್ ಕಿ ಹೈಸಿಯತ್ ಸೆ ಹಮೇ ಅಪ್ನೆ ದೇಶ್ ಕೆ ರಾಷ್ಟ್ರಧ್ವಜ ರಾಷ್ಟ್ರಗಾನ, ರಾಷ್ಟ್ರೀಯ ತ್ಯೋಹಾರ್ ಆದಿ ಕಾ ಗೌರವ ಕರ್ನಾ ಚಾಹಿಯೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇನ್ನು 3 ಮಾರ್ಕ್ಸ್ ಕ್ವಶನ್ ಅಲ್ಲಿ ಗಿಲ್ಲು ಕೆ ಅಂತಿಮ ದಿನ ಕೇಳಿದ್ದಾರೆ. ಆಖಿರಿ ದಿನ ಗಿಲ್ಲು ने न कुछ खाया न बाहर गया। पंजे ठंडे होने पर हीटर जलाकर उष्णता देने का प्रयास किया। सूर्योदय के साथ ही वह चिरनिद्रा में सो गया। सोनजुही लता के नीचे उसकी समाधि बनाई गई। ಇನ್ನು ಬಸಂತ್ ಏಕ್ ಇಮಾನ್ದಾರಿ ಲಡ್ಕ और स्वाभिमानी लड़का ಪ್ರಶ್ನೆ ಬರ್ಬೋದು. ಏನ್ ಬರೀತೀರಿ? अनाथ बसंत बाजार में कुछ चीजें बेचकर जी रहा था। जब राजकिशोर बिना छलनी लिए पैसे देने जाते तो इनकार करता है। बसंत उसे भीख मानता है। मोटार दुर्घटने के बाद भी राजकिशोर के पैसे वापस भेजता है ಅಂತಕ್ಕಂಥದ್ದು ನಿಮ್ಮ ಉತ್ತರಗಳಲ್ಲಿ ಪಾಯಿಂಟ್ಸ್ ಗಳನ್ನ ಬರಿಬೇಕಾಗಿತ್ತು ಫ್ರೆಂಡ್ಸ್. ಇನ್ನು ಮುಂದಿನ ಪ್ರಶ್ನೆ, ರೋಬೋನಿಲ್ और ರೋಬೋದೀಪ್ ಕೆ ಬೀಚ್ ದೋಸ್ತಿ ಕೈಸಿ ಹುಯಿ ಅಂತ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ನಿಮ್ಗೆ ಇಲ್ಲಿಂದ ಕ್ವಶನ್ಸ್ಗಳು ಬಹಳ ಏನಾಗ್ತಾವಪ್ಪ ಅಂದ್ರೆ ಟ್ವಿಸ್ಟ್ ಆಗ್ತಾವ. ಯಾವುದು? ರೋಬೋಟ್ ಪಾಠ, ಅದನ್ನ ಚೆನ್ನಾಗಿ ಓದ್ಕೊಡ್ರಿ. रोबोनील रोज शाम को शेरू को टहलाने जाता था। शर्मा परिवार का रोबोट रोबोदीप जबरू को घुमाने जाया करता था। एक दिन दोनों की मुलाकात हो गई, दोस्ती बन गई। ಆಮೇಲೆ ಮಹಿಳಾ ಕಿ ಸಾಹಸಗತ ಪಾಠದ ಆಶಯ ಕೇಳಿದರೆ, महिलाएं पुरुषों से कम नहीं, साहस, दृढ़ निश्चय, अथक परिश्रम आदि गुण सीखते हैं। हिमालय की चोटियों की जानकारी, पर्वतारोहण की तैयारी की जानकारी, मेहनत का फल अच्छा होता है। ಇನ್ನು ಬೆಂಗಳೂರು ವಿಶ್ವ ಭರ್ ಮೇ ಪ್ರಸಿದ್ಧ ಶಹರ್ ಕ್ಯೂ ಅಂತ ಕೇಳಿದ್ದಾರೆ. ಸೊ ಇದು ಇಂಪಾರ್ಟೆಂಟ್. ಬೆಂಗಳೂರು ಕರ್ನಾಟಕ की राजधानी है। देश विदेश के लोग यहाँ आकर बसते हैं। शिक्षा और उद्योग धंधों का केंद्र है। ಭಾರತೀಯ ವಿಜ್ಞಾನ ಸಂಸ್ಥಾನ HAL, HMT, S ಮತ್ತೆ ಯಾವಿದಾವೆ? ITI, okay, BHEL, BL आदि संस्थाएं बेंगलुरु में है और बेंगलुरु को ಸಿಲಿಕಾನ್ ಸಿಟಿ ಕಹಾ ಜಾತಾ ಹೈ ಅಂತಕ್ಕದ್ದನ್ನ ನಿಮ್ಮ ಉತ್ತರಗಳಲ್ಲಿ ಫ್ರೆಂಡ್ಸ್ ನೀವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಮಾತೃಭೂಮಿಗೆ ಪ್ರಾಕೃತಿಕ ಸೌಂದರ್ಯಕ ವರ್ಣನ್ ಕೀಜಿ ಅಂತ ಕೇಳಿದ್ದಾರೆ. ಅಲ್ಲಿ 3 ಸಾಲು ಬರಿಬೇಕು. ಹರೆ ಭರೆ और ಸುಂದರ್ ಖೇತೆ, ಫಲ ಫೂಲೋं से वन उपवन ಭರೆ ಹೇ, ಅಪಾರ ಖನಿಜ ಸಂಪತ್ತಿ ಭರಿ ಹುಯಿ ಅಂತಕ್ಕಂಥ ಬರೆದ್ರೆ ಸೊ ನಿಮ್ಮ ಉತ್ತರ ಏನಾಗ್ತದೆ, ಅಕ್ಯುರೇಟ್ ಆಗಿ ಹೋಗ್ತದ. ಇನ್ನ ಸಮಯ ಅನ್ಮೋಲ್ ಹೇ ಅಥವಾ ಸಮಯ ಕಾ ಸದುಪಯೋಗ ಅಥವಾ ಸಮಯ ಕಾ ಮಹತ್ವ ಕೇಳಿದಾಗ ಇದನ್ನೇ ಬರೀರಿ. समय अत्यंत मूल्यवान है, समय का महत्व धन से भी ज्यादा है, बीता हुआ समय वापस नहीं मिलता, समय को व्यर्थ नहीं गंवाना चाहिए। ಇನ್ನು ದೋಹಾ ಭಾವಾರ್ಥ ಇದೆ ಇಂಪಾರ್ಟೆಂಟ್. ದಯಾ ಧರ್ಮ ಕಾ ಮೂಲ है, ಪಾಪ ಮೂಲ ಅಭಿಮಾನ, ತುಳಸಿ ದಯಾ ನ छाड़िए जब लग घट में प्राण। धर्म का मूल दया है, पाप का मूल अभिमान है, जीवन भर दया गुण नहीं छोड़ना चाहिए ಅಂತ ಬರೀರಿ. ಇನ್ನು ಕನ್ನಡದಲ್ಲಿ ಅನುವಾದ, कर्नाटक में कावेरी, कृष्ण, तुंगभद्रा आदि अनेक नदियां बहती है। इन नदियों पर बांध बनाए गए हैं और इनसे हजारों एकड़ जमीन सींची जाती है। ಕರ್ನಾಟಕದಲ್ಲಿ ಕಾವೇರಿ, ಕೃಷ್ಣ, ತುಂಗಭದ್ರಾ ಮುಂತಾದ ನದಿಗಳು ಹರಿತಾವೆ. ಈ ನದಿಗಳಿಗೆ ಅಡ್ಡಲಾಗಿ ಆಣೆಕಟ್ಟೆಗಳನ್ನ ಕಟ್ಟಲಾಗಿದೆ. ಇವುಗಳಿಂದ ಸಾವಿರಾರು ಎಕರೆ ಜಮೀನಿಗೆ ನೀರುಣಿಸಲಾಗುತ್ತದೆ ಅಂತ ಇರ್ತದ.
ಇಲ್ಲಿ ಕರ್ನಾಟಕ ಸಂಪದದಿಂದ ಬರ್ಬೋದು, ಶನಿ ಸಬ್ಸೆ ಸುಂದರಗಳು ಬರ್ಬೋದು, ಸತ್ಯಕಿ ಮಹಿಮಾದಿಂದ. ಈ ಮೂರರಲ್ಲಿ ಇಂಪಾರ್ಟೆಂಟ್ ಆಗಿ ನಿಮಗೆ ಕನ್ನಡದಲ್ಲಿ ಅನುವಾದಗಳು ಬರ್ತವೆ, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಹೋಗಿ. ಇನ್ ಇಂಟರ್ನೆಟ್ ಏಕ್ ವರದಾನ್ ಹೇ ಕೈಸೆ ಅಂತ ಕೇಳಿದ್ದಾರೆ. ಸೊ ಇವೆಲ್ಲ ಪಾಯಿಂಟ್ಸ್ ನೋಡೋದಾದ್ರೆ आज का युग इंटरनेट हो गए, संचार व सूचना क्षेत्र में चित्र, वीडियो संदेशों को एक दूसरों को भेज सकते हैं। ई बैंकिंग द्वारा पैसों का लेन देन, घर बैठे बैठे खरीदारी, वीडियो कॉन्फ्रेंस द्वारा सचित्र विचार विनिमय, सोशल नेटवर्किंग द्वारा देश विदेश के लोगों के साथ चर्चा, IT और ITS द्वारा रोजगारी, ई गवर्नेंस द्वारा पारदर्शी प्रशासन। ಇನ್ನೊಂದು ಪ್ರಶ್ನೆ ಬಂದದ ಇಲ್ಲಿ, ಸೋಷಿಯಲ್ ನೆಟ್ವರ್ಕಿಂಗ್ ಈ ಕ್ರಾಂತಿಕಾರಿ ಖೋಜೆ ಕೈಸೆ ಅಂತದ್ದು. ಇದು ಬಂದ್ರೆ ಬರ್ಬೋದು, ಮೋಸ್ಟ್ ಇಂಪಾರ್ಟೆಂಟ್ ಇದೆ. सोशल नेटवर्किंग की वजह से देश विदेश के लोगों का परिचय मिलता है। दुनिया भर के लोगों की इस रहन सहन, वेशभूषा, खान पान के बारे में जानकारी, देश विदेश की कला संस्कृति का परिचय, फेसबुक, आरकुट, ट्विटर, लिंक्डइन आदि सोशल नेटवर्किंग के साइट से। ಇನ್ನು ಪದ್ಯ ಅಂತನೂ ಕೂಡ ಬರಲೇಬೇಕು. ಅಸಫಲತಾ ಏಕ ಚುನೌತಿ ಹೇ, ಇಸೆ ಸ್ವೀಕಾರ ಕರೋ, ಕ್ಯಾ ಕಮಿ ರಹ ಗೈ ದೇಖೋ और सुधार करो, जब तक न सफल हो नींद चैन को त्यागो तुम, ಸಂಘರ್ಷ ಕಾ ಮೈದಾನ್ छोड़कर ಮತ್ ಭಾಗೋ ತುಮ್ ಅಂತ ನೀವು ಬರಿಬೇಕು. ಇನ್ನು ಮುಂದೆ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದ್ರೆ, ಎಸ್, ಮೋಸ್ಟ್ ಇಂಪಾರ್ಟೆಂಟ್ ಒಂದು ಚೆನ್ನಾಗಿ ಚುಟ್ಟಿ ಪತ್ರವನ್ನ ಬರ್ಕೊಂಡು ಕಲ್ಕೊಂಡೋಗಿ, ಆ ಚುಟ್ಟಿ ಪತ್ರನೂ ಕೂಡ ನಿಮ್ಗೆ ಬರ್ತದ. ಆಮೇಲೆ ನಿಬಂಧಗಳಲ್ಲಿ ಮೂರಂತೂ ಇಂಪಾರ್ಟೆಂಟು. ಸೊ ಫಸ್ಟ್ ಒಂದು ಬರ್ತದು ಜನಸಂಖ್ಯೆ ಬರ್ಬೋದು, ಅಥವಾ ಇಂಟರ್ನೆಟ್ ಬರ್ಬೋದು, ಅಥವಾ ಕರ್ನಾಟಕಕ್ಕೆ ಮಹಾನತ ಅಂತಕ್ಕಂಥದ್ದು ಬರ್ಬೋದು. ಈ ಮೂರು ಪಠ್ಯದಲ್ಲಿರೋದ್ರಿಂದ ಸೊ ಖಂಡಿತವಾಗಿ ಇದರಿಂದ ನಿಮ್ಗೆ ಪ್ರಶ್ನೆಗಳು ಬರ್ತಾವೆ ಅಂತ ಹೇಳ್ಬೋದು. ಇಷ್ಟಿತ್ತು ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಕ್ವಶನ್ ಪೇಪರ್ ಅನ್ನ ನಿಮ್ಗೆ ಸಾಲ್ವ್ ಮಾಡಿದ್ದೀನಿ. ಖಂಡಿತವಾಗಿ ಈ ಕ್ವಶನ್ ಪೇಪರ್ ನಾಳೆ ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗ್ತದ ಅಂತ ಹೇಳ್ತಾ, ಇಲ್ಲಿಯವರೆಗೆ ತಾವೆಲ್ಲರೂ ಕೂಡ ಬಹಳಷ್ಟು ಜನ ಬಂದು ವಿಡಿಯೋನ ನೋಡಿದಿರಿ. ನಮ್ಮ ಎಲ್ಲಾ ವಿಡಿಯೋಗಳು ಇದ್ದಾವೆ, ಸೊ ಅವುಗಳನ್ನ ಸಹಿತ ತಾವುಗಳು ನೋಡಬೇಕು ಅಂತ ಹೇಳ್ತಾ ನಾನ್ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care. ನಾಳಿನ ಎಕ್ಸಾಮ್ಗೆ ಬೆಸ್ಟ್ ಆಫ್ ಲಕ್. ಬಾಯ್.